ಪೌರಾಡಳಿತ ಮತ್ತು ಹಜ್ ಖಾತೆ ಸಚಿವ ರಹೀಂ ಖಾನ್ ಅವರು ಬೀದರ್ ತಾಲೂಕಿನ ಜನವಾಡ, ಹಿಪ್ಪಳಗಾಂವ್, ಚಾಂಬೋಳ ಗ್ರಾಮ ಹಾಗೂ ಕಂದಗೂಳು ಸೇತುವೆ, ಕನ್ನಳ್ಳಿ, ಶ್ರೀಮಂಡಲ, ಕಂಗಟಿ, ಬಸವಂತಪುರ, ಚಿಮಕೋಡ, ಫತೇಪುರ್, ಖಾಜಾಪುರ ಸೇರಿದಂತೆ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಪರಿಶೀಲನೆ ಮಾಡಿದರು. ಭೇಟಿಯ ನಂತರ ಮಾತನಾಡಿದ ಸಚಿವರು, ಭಾರಿ ಮಳೆಯಿಂದಾಗಿ ರೈತರ ಹೊಲಗಳಲ್ಲಿ ಬೆಳೆಯಲಾದ ಹೆಸರು, ಉದ್ದು, ಸೋಯಾಬೀನ್, ತೊಗರಿ ಸಂಪೂರ್ಣವಾಗಿ ಹಾಳಾಗಿದೆ ಮತ್ತು ವಿವಿಧ ಸ್ಥಳಗಳಲ್ಲಿ ಅನೇಕ ಮನೆಗಳು ಕುಸಿದಿವೆ. ಪ್ರತಿಯೊಂದು ವಿಪತ್ತು ಹಾಗೂ ಹಾನಿಯ ವರದಿ ಮಾಡಲು ಮತ್ತು ರೈತರಿಗೆ ಸಕಾಲದಲ್ಲಿ ಪರಿಹಾರ ನೀಡಲು ಅಂತರ್ ಇಲಾಖಾ ಸಮೀಕ್ಷೆಯನ್ನು ಮಾಡಲು ಅಧಿಕಾರಿಗಳಿಗೆ ನಿರ್ದೇಶನ ನೀಡಲಾಗಿದೆ. ಬೆಳೆ ಹಾನಿ ಮತ್ತು ಮನೆ ಹಾನಿಗೆ ಎಸ್ಡಿಆರ್ಎಫ್ ಮತ್ತು ಎನ್ಡಿಆರ್ಎಫ್ ಅಡಿಯಲ್ಲಿ ತಕ್ಷಣ ಪರಿಹಾರ ನೀಡಲಾಗುವುದು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕ್ಷೇತ್ರದ ಪರಿಸ್ಥಿತಿ ಬಗ್ಗೆ ತಿಳಿಸಲಾಗಿದೆ ಮತ್ತು ಪರಿಹಾರಕ್ಕೆ ಮನವಿ ಕೂಡ ಮಾಡಲಾಗಿದೆ ಎಂದರು. ಸಾರ್ವಜನಿಕರು ನದಿ, ಕೆರೆಗಳಿಂದ ದೂರ ಇರಬೇಕು ಮತ್ತು ಯಾವುದೇ ಅಪಾಯವಾಗದಂತೆ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ, ಬೀದರ್ ಸಹಾಯಕ ಆಯುಕ್ತ ಮೊಹಮ್ಮದ್ ಶಕೀಲ್, ಬೀದರ್ ತಹಶೀಲ್ದಾರ್ ರವೀಂದ್ರ ಧಾಮಾರ್, ಕೃಷಿ ಇಲಾಖೆ ಉಪನಿರ್ದೇಶಕ ಇಕ್ಬಾಲ್ ಅನ್ಸಾರಿ, ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಾನು ಒಂದು ನಾಲ್ಕೈದು ದಿವಸಲಿಂದ ಇಡೀ ನಮ್ಮ ಬೀದರ್ ಡಿಸ್ಟಿಕ್ನಲ್ಲಿ ಎಲ್ಲ ಪ್ಲೇಸಸ್ನಲ್ಲಿ ವಿಸಿಟ್ ಮಾಡ್ಲತ್ತೀನಿ. ಮೊನ್ನೆ ನಾನು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಔರಾದ್ನಲ್ಲಿ ಹೋಗಿದ್ದೆವು. ಮತ್ತು ಜನವಾಡ ಸರ್ಕಲ್, ಮಾಲೆಗಾಂವ್ ಸರ್ಕಲ್, ಮೂರು ದಿವಸಲಿಂದ ದಿವಸ ಒಂದು ಹತ್ತು ವಿಲೇಜಸ್ಗೆ ವಿಸಿಟ್ ಕೊಳ್ಳತ್ತೇನೆ. ಎಲ್ಲ ಸಂಪೂರ್ಣ ಎಲ್ಲ ವಿಲೇಜಸ್ಗೆ ರೈತರು ತುಂಬ ತೊಂದರೆಯಲ್ಲಿದ್ದಾರೆ. ಎಲ್ಲ ರೈತರು ಕಷ್ಟದಲ್ಲಿದ್ದಾರೆ, ಬಡವರು ಕಷ್ಟದಲ್ಲಿದ್ದಾರೆ. ಎಲ್ಲರದು ಮನೆ ಬಿದ್ದು ಹೋಗಿದೆ ಸುಮಾರು ಜನದು, ಮತ್ತು ಹೊಲ ಎಲ್ಲ ನಷ್ಟ ಆಗಿಬಿಟ್ಟಿದೆ. ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ರೈತರದ್ದು ಹೊಲ ನಷ್ಟ ಆಗಿದೆ, ತಾವು ನೋಡಿರ್ಬೋದು. ಯಾಕಂದರೆ ಇಲ್ಲಿ ತೆಲಂಗಾಣಲಿಂದ ನಮ್ಮದು ಬಾರ್ಡರ್ ಇಪ್ಪತ್ತು ಇಪ್ಪತ್ತು ಕಿಲೋಮೀಟರ್ ತೆಲಂಗಾಣ, ಈ ಸೈಡ್ ಮಹಾರಾಷ್ಟ್ರ. ಸೈಕ್ಲೋನ್ ಎಫೆಕ್ಟ್ ತೆಲಂಗಾಣದು ಫುಲ್ ಬೀದರ್ ಡಿಸ್ಟಿಕ್ಗೆ ಆಗಿಬಿಟ್ಟಿದೆ. ಮತ್ತು ಇಲ್ಲಿ ಮಹಾರಾಷ್ಟ್ರ ಅವರು ನೀರು ಬಿಟ್ಟು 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 ಬಿಟ್ಟಿದ್ದಾರೆ. ಅದು ಎರಡೂ ಸೇರಿಸಿ ಟೋಟಲ್ ಕಂಪ್ಲೀಟ್ಲಿ ಸಮಸ್ಯೆ ಆಗಿದೆ. ನಾನು ನಾಲ್ಕನೇ ತಾರೀಕು ಮುಖ್ಯಮಂತ್ರಿ ಜೊತೆಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಇದೆ. ಅದಕ್ಕಿಂತ ಮೊದಲು ಎಲ್ಲ ವಿಲೇಜಸ್ನಲ್ಲಿ ನಾನೇ ಹೋಗಿ ಸರ್ವೆ ಮಾಡಿ ಎಲ್ಲ ಡಿಪಾರ್ಟ್ಮೆಂಟ್ ಎ ಸಿ ಆಗಲಿ, ಡಿ ಸಿ ಆಗಲಿ, ನಮ್ಮ ತಹಸೀಲ್ದಾರ್ ರೇಣು ಮತ್ತು horticulture officer, agriculture, P W D, electricity, K E B ಅವರು ಎಲ್ಲ ಆಫೀಸರ್ ಜೊತೆಗೆ ಸ್ವಂತ ಹೋಗಿ ಎಲ್ಲ ಊರಿನಲ್ಲಿ ನೋಡಿ ಮತ್ತು ರೈತರಿಗೆ ಧೈರ್ಯ ಕೊಟ್ಟು ನಾನು ರಿಪೋರ್ಟ್ ರೆಡಿ ಮಾ ಅದೇ ರೈತರು ಡಿಮ್ಯಾಂಡ್ ಮಾಡಿದ್ದಾರೆ. ಯಾಕಂದರೆ ಫುಲ್ ಟೋಟಲಿ ನಷ್ಟ ಆಗಿದೆ. ಇದು ಎಲ್ಲ ಸರ್ವೆ ಮಾಡಿ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಮತ್ತು ಎಂ ಪಿ ಸಾಗರ್ ಅವರು ಮುಖ್ಯಮಂತ್ರಿ ಜೊತೆಗೆ ಕ್ಯಾಬಿನೆಟ್ನಲ್ಲಿ ಇದು ಚರ್ಚೆ ಮಾಡಿಸ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಮಾಡಿ ಅದು ಡಿ ಫೈನಲ್ ಡಿಸಿಷನ್ ಆಗ್ತದೆ. ತಾವು ನೋಡ್ಬೋದು, ಇಲ್ಲಿ ನೋಡಿರಿ, ಇದು ಮೂವತ್ತು ನಲ್ವತ್ತು ಫೀಟ್ದು ಕಂಬ ಪೋಲ್ಸ್ ಇದೆ, ಎಲೆಕ್ಟ್ರಿಕ್ ಪೋಲ್ ಎಲ್ಲ ಮುರಿದು ಹೋಗಿದೆ. ಏಕ್ ಮಿನಿಟ್ ದೇಖಿಂದ ಅದು ತಾವು ಸ್ವಲ್ಪ ತೋರಿಸ್ರಿ ಇದು ನೋಡಿ ಈ ಕಡೆ ಸ್ವಲ್ಪ ಅದು ಅಲ್ಲಿ ನೋಡಿ ಮೂವತ್ತು ನಲ್ವತ್ತು ಎಕರೆ ಆ ಥರ ಸಮ ಸುಮಾರು ಸ್ಕೂಲ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ ಆಗಲಿ ಪ್ರೈವೇಟ್ ಸ್ಕೂಲ್ಸ್ ಆಗಲಿ ಸ್ಕೂಲ್ಸ್ ಎಲ್ಲ ಡ್ಯಾಮೇಜ್ ಆಗಿದೆ, ಹಾಸ್ಪಿಟಲ್ ಡ್ಯಾಮೇಜ್ ಆಗಿದೆ, ಅಂಗನವಾಡಿ ಸ್ಕೂಲ್ ಡ್ಯಾಮೇಜ್ ಆಗಿದೆ, ಸುಮಾರು ಜನದು ಮನೆ ಡ್ಯಾಮೇಜ್ ಆಗಿದೆ. ಇದು ಎಲ್ಲರಿಗೆ ಒಂದು ಪರಿಹಾರ ಕೊಡಿಸ್ಲಿಕ್ಕೆ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ನಿನ್ನೆ ಮೀಟಿಂಗ್ ಮಾಡಿ ರಿಪೋರ್ಟ್ ರೆಡಿ ಮಾಡಿಸಿದ್ದು.
ಸರ್, ಈಗ ಹೊಲಗಳಿಗೆ ತೆಗ್ಗಾಗಿರೋದ್ರಿಂದ ಕೆಳಗಡೆ ಇರೋಲತ್ತೀರಿ ಸರ್, ನರೇಗಾದಾಗಲಿ ಗ್ರಾಮ ಪಂಚಾಯತ್ಲಿಂದ ಆಗಲಿ.
ಅದೇ ಅದೇ ಗ್ರಾಮ ಪಂಚಾಯತ್ ಆಗಲಿ ಮತ್ತು ಯಾವುದೂ ಸ್ಪೆಷಲ್ ಫಂಡ್ ಆಗಲಿ ಎಲ್ಲರ ಆಫೀಸರ್ ಜೊತೆಗೆ ನಾನು ವಿಸಿಟ್ ಮಾಡ್ಲತ್ತೇನೆ. ಅದು ಎಲ್ಲ ನೋಡಿದ್ರ ಮೇಲೆ ಆನ್ the spot ಏನು ಡಿಸಿಷನ್ ಮಾಡಿಗೆ ಇಮಿಡಿಯೇಟ್ ಮಾಡಿ ಅಂತ ಆ ಡೈರೆಕ್ಷನ್ ಕೊಟ್ಟಿದ್ದೇನೆ. ಸೊ ಸುಮಾರು ನಾಳೆಲಿಂದ ಕೆಲಸ ಮಾಡ್ತಾರಂತ ಹೇಳಿದ್ದಾರೆ ಅವರು. ಮತ್ತು ಮುಂದೆ ಇನ್ನೂ ಸ್ವಲ್ಪ ರಿ ಕರೆಕ್ಟ್ ರಿಪೋರ್ಟ್ ಬಂದ್ರ ಮೇಲೆ then we take action.
Sir, ಇಲ್ಲಿಂದ ಸರ್ ಇಲ್ಲಿಂದ ಮೋಟ್ರ್ ಕೂಡ್ಸಿ ಇಲ್ಲಿಂದ ಮೋಟ್ರ್ ಕೂಡಿಸಿ ಹೊಲಗಳಿಗೆ ತೊಗೊಳಕ್ ಹೋದ್ರು ಸುಮಾರು ಇಪ್ಪತ್ತೈದು ಮೋಟ್ರ್ ಕಳ್ತನ ಆಗಿದೆ ಅಂತ ಸರ್.
ಈ ಚಾಂಬೋಳ್ ಕುಡ್ಲಿಕ್ಕೆ ನೀರಿನ ಬೋರ್ವೆಲ್ ಮುಳುಗೋಗ್ಯದ ಸರ್.
ಈಗ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹೇಳಿ ಏನಾದರೂ ಇಲ್ಲೇನು ರಾತ್ರಿ ಹೈವೇ ಪೆಟ್ರೋಲಿಂಗ್ ಏನಾರು ಮಾಡಿಸಿ.
ಅದೇ ಈ ಥರ ಸೈಕ್ಲೋನ್ ಎಫೆಕ್ಟ್ ಆಗಲಿ, ಈ ಥರ ಸಡನ್ಲಿ ಏನು ಎಫೆಕ್ಟ್ ಆಗಿದೆ ಅದರಲ್ಲಿ ಸ್ವಲ್ಪ ಜನ ಬೆನಿಫಿಟ್ ತೊಗೊಂಡು ಬಿಡ್ತಾರೆ. ಆ ಥರ ಬದ್ಮಾಶ್ ಕಳ್ಳೂರಿಗೆ ಇಮಿಡಿಯೇಟ್ ಆ್ಯಕ್ಷನ್ನ ಎಸ್ ಪಿಗೆ ಮಾತಾಡಿದ್ದೇನೆ. ಈಗ ಅವರು ಇಮಿಡಿಯೇಟ್ ನೋಡೋದು ಫೈನಲೈಸ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ಮಾಡ್ತಾರೆ.
ಅಂದ್ರೂ ಬರ್ತದೆ.
ಇಲ್ಲ
ನಿಮ್ಮ ಪ್ರಯತ್ನ ಏನು, ವಿಶೇಷ ಪ್ರಯತ್ನ ಏನಿದೆ?
ಇಲ್ಲ ಮುಖ್ಯಮಂತ್ರಿ ನಮ್ಮ ಜೊತೆಗೆ ದಿವಸ ಚರ್ಚೆ ಮಾಡ್ಲತ್ತಾರೆ. ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಮೂರು ನಾಲ್ಕು ಸಲ ಮುಖ್ಯಮಂತ್ರಿ ಅವರು ನಮಗೆ ಮಾತಾಡಿದ್ದಾರೆ. ಇದು ಟೋಟಲಿ ಸರ್ವೆ ಮಾಡಿ ಇಮಿಡಿಯೇಟ್ಲಿ ನಾಲ್ಕನೇ ನಾಲ್ಕನೇ ತಾರೀಕಿಗೆ ನನಗೆ ರಿಪೋರ್ಟ್ ನೀವೆಲ್ಲರೂ ಇಡಬೇಕು, ಆಮೇಲೆ ನಾನು ಇಮಿಡಿಯೇಟ್ ತೀರ್ಮಾನ ತೊಗೊಂತೀನಿ ಅಂತ ನನಗೆ ನಮಗೆ ಮೂರು ಸಲ ಹೇಳಿದ್ದಾರೆ.
S D R F, N D R F ಹೊರತುಪಡಿಸಿನೂ ಏನಾದರೂ ಕೊಡ್ತಾ ಇದ್ದೀರಾ?
ನಮ್ಮ ಹೌದು, ಸಪ್ರೇಟ್ ಅದು ಸ್ಪೆಷಲ್ ಫಂಡ್ ಕೊಡಿ ಅಂತ ನಮ್ಮದು ಪ್ಲ್ಯಾನ್ ಇದೆ. ಅದು ರಿಕ್ವೆಸ್ಟ್ ಮಾಡ್ತೇವೆ, ಮುಖ್ಯಮಂತ್ರಿ ಕೊಡಲೇಬೇಕಂತ ನಮ್ಮದು ಪ್ರೆಷರ್ ಇದೆ ಸರ್. ಓಕೆ, ಬರ್ರಿ.